Hi, ಎಲ್ರಿಗೂ ನಮಸ್ಕಾರ ರೀ. Welcome back to Singer Pooja Vlogs. ಇವತ್ತಿಂದ ಈ ವ್ಲಾಗ್ ಸ್ಪೆಷಲ್ ಏನಂದ್ರೆ, ಈಗಂತೂ ಗಣೇಶ್ ಹಬ್ಬ ಸ್ಟಾರ್ಟ್ ಆಗಿಬಿಟ್ಟೈತಿ. ಅದ್ರ ಜೊತೆಗೆ ಗಣೇಶ್ ಹಬ್ಬ ಸ್ಟಾರ್ಟ್ ಆತಂದ್ರೆ ನಮಗೂ ಪ್ರೋಗ್ರಾಮ್ಸ್ ಕಂಟಿನ್ಯೂ ಇದ್ದೇ ಇರ್ತಾವ. ಇವತ್ತಿಂದ ಪ್ರೋಗ್ರಾಮ್ ಇರೋದು ಸಿಂಧನೂರೊಳಗೆ. ಹೋದ ವರ್ಷವೂ ಗಣೇಶ್ ಹಬ್ಬಕ್ಕೆ ಇಲ್ಲಿ ಬಂದಿದ್ದೆ ಪ್ರೋಗ್ರಾಮ್ ಕೊಡೋಕೆ. ಸೊ ಈ ವರ್ಷವೂ ಕರೆಸಿದಾರ. ಸೊ ನಂಗೆ ಭಾಳ ಖುಷಿ ಐತಿ. ಆ್ಯಂಡ್ ಬೆಳಗ್ಗೆ ಅನ್ನಕ್ಕೆ ಬೆಳಗ್ಗೆ ಲಘುನ ರೆಡಿಯಾಗಿದ್ದೆ ರೀ. ಬಟ್ ನಾವು ಕಾರ್ ತೊಗೊಂಡು ಹೋಗೋದು ಪ್ಲ್ಯಾನ್ ಇತ್ತು. ಬಟ್ ನಾ ನಮ್ಮೂರಿಂದ 11:30ಗೆಲ್ಲ ಬಿಟ್ಟಿದ್ದೆ. ಇಳ್ಕಲ್ಲಿಗೆ ಹೋಗಿ ನಾನು ನನ್ನ ಟೀಮ್ ಅಣ್ಣ ಮನೋಜ್ ಅಣ್ಣಾಗ ಅಲ್ಲಿಂದ ಕಾರ್ ಅವ್ರ ಜೊತೆಗೆ ಜಾಯ್ನ್ ಆಗೋದಿತ್ತು. ಹೀಗಾಗಿ ಸೊ ಇಳ್ಕಲ್ವರೆಗೂ ನಾನು ಬಸ್ಸಿಗೆ ಟ್ರಾವೆಲ್ ಮಾಡಿದ್ನಿ. ಒಂದು 11:30ಗೆ ಬಿಟ್ಟೇನು ರೀ ಮನೆ. 4 ಗಂಟೆ ಆತ್ರ ನಾ ಇಳಕಲ್ ಹೋಗಿ ರೀಚ್ ಆಗಕ್ಕೆ. ಬಸ್ ಅಂದ್ರೆ ನಿಮಗೆ ಗೊತ್ತೈತಲ್ಲ, ಸೊ ಆರಾಮ್ಸೆ ಹೋಗ್ತಿರ್ತಾವೆ ಬಸ್. ಅದ್ರಾಗ ಬರೀ ಸ್ವಲ್ಪ ರೋಡುನು ಅಷ್ಟು ಕಷ್ಟ ಐತ್ರಿ, ಹಿಂಗಾಗಿ ಭಾಳ ಸ್ಲೋ ಬಂತ್ರಿ ಬಸ್. ಅಂತೂ ಇಂತೂ ಇಳಕಲ್ ಬಂದು ಮುಟ್ಟಿದ್ನಿ ರೀ. ಅಣ್ಣ ಒಂಚೂರು ವೇಟ್ ಮಾಡವ, ಇಲ್ಲೇ ಬಸವೇಶ್ವರ ಸರ್ಕಲ್ ಇಳ್ಕೊ ಅಂದಿದ್ದ, ಹಿಂಗಾಗಿ ವೇಟ್ ಮಾಡತ್ತಿದ್ದೆ.
ಆ್ಯಂಡ್ ನಂಗೆ ಬೇರೆ ಜರ್ನಿ ಮಾಡಿ ಸಿಕ್ಕಾಪಟ್ಟೆ ಹಸು ಬೇರೆ ಆಗಿಬಿಟ್ಟಿತ್ತು ರೀ. ಹಿಂಗಾಗಿ ಮತ್ತು ಸರ್ಕಲ್ನಾಗ ನೋಡಿದೆ ಯಾವ್ದಾರು ಹೋಟೆಲ್ ಕಾಣಿಸುತ್ತೇನೋ ಅಂತ ಹೇಳಿ. ಮತ್ತು ಪುಣ್ಯಕ್ಕೆ ಹೋಟೆಲ್ನು ಸಿಕ್ತ್ರಿ. ಅಟ್ಲೀಸ್ಟ್ ಊಟ ಪಾರ್ಸೆಲ್ ತೊಗೊಂಡು ಹೋದ್ರಾತ. ಮತ್ತು ಇನ್ನೂ ಮತ್ತು ಅಲ್ಲಿಂದ ಒಂದು 100 ಕಿಲೋಮೀಟ್ರ್ ಐತ್ರಿ ನಮ್ಗೆ ಜರ್ನಿಗೆ, ಇಳ್ಕಲ್ಲಿಂದ ಮತ್ತು ಸಿಂಧನೂರಿಗೆ. ಅದಕ್ಕೆ ಅಟ್ಲೀಸ್ಟ್ ಕಾರ್ನಾಗಾರ ಊಟ ಮಾಡ್ಕೊಂಡು ಹೋದ್ರಾತ ಅಂತ ಹೇಳಿ ಊಟ ಪಾರ್ಸೆಲ್ ತೊಗೊಂಡು ಕಾರ್ ಹತ್ತಿದೆ. ಕಂಟಿನ್ಯೂ ತಿರ್ಗಾಡಕತ್ಬಿಟ್ಟೇನಿ ರೀ. ನನ್ನ ಮುಖ ಅಂತೂ ಫುಲ್ ಬಾಡಿ ಹೋಗ್ಬಿಟ್ಟೈತಿ. ಒಂದು 12 ಗಂಟೆಗೆ ಬಿಟ್ಟೇನಿ ರೀ, 4 ಗಂಟೆ ಆತ್ರಿ ನಾ ಬರಾಕ. ನಂಗೆ ಸರ್ಕಲ್ನಾಗ ಕಾರ್ನ ತೊಗೊಂಡ್ರಾತ, ಪುಣ್ಯಕ್ಕೆ ಸಿಗಲಿ ಅನ್ನತ್ತಿದ್ನಿ, ಅದೇನು ಸಿಗಲಿಲ್ಲ ನನಗೆ. ಅಟ್ಲೀಸ್ಟ್ ಬೇಬಿ ಕಾರ್ನ್ ತಿಂದರ ಸಮಾಧಾನ ಪಡ್ಕೊಳ್ಳೋನು ಅಂತ ಹೇಳಿ ಬೇಬಿ ಕಾರ್ನ್ ಫ್ರೈಡ್ ರೈಸ್ ತೊಗೊಂಡೆ ನಾನು. ಮೊದಲೇ ಹೇಳಿಬಿಟ್ಟಿದ್ದೆ ಅವರಿಗೆ, ಖಾರ ಅಂತೂ ಹಾಕಬೇಡ್ರಿ, ನಾ ಖಾರ ತಿನ್ನಂಗಿಲ್ಲ ಅಂತ ಹೇಳಿ. ಪುಣ್ಯಕ್ಕೆ ಖಾರ ಒಂದು ಹಾಕಿದ್ದಿಲ್ಲ ರೀ. ಯಾವಾಗ ಒಂದನೇ ತುತ್ತು ಬಾಯಿಗೆ ಬಿತ್ತಲ್ಲ ಆವಾಗ ಸಮಾಧಾನ ಆತ್ರಿ ನಂಗೆ. ಅಲ್ಲಿ ತನ ಸಿಕ್ಕಾಪಟ್ಟೆ ಹಸು ಆಗ್ಬಿಟ್ಟಿತ್ತು.
2000 years later.
ಈ ರೂಮ್ನಾಗ ಸ್ವಲ್ಪ ಲೈಟ್ ಇದನ್ನು ಕಡಿಮೆ ಐತ್ರಿ, ಹಿಂಗಾಗಿ ಕರೆಕ್ಟ್ ಕಾಣಿಸತ್ತಿಲ್ಲ, ಅಂದ್ರೆ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸಕತ್ತೇನಿ. ಸೊ ನಂಗೆ ಬೇಜಾರಾಗತೈತಿ ನಾ ಬ್ಲ್ಯಾಕ್ ಆಗೇನೇನೋ ಅಂಥೇಳಿ. ನೋಡ್ರಿ ಇಲ್ಲಿ ಫುಲ್ ಎಲ್ಲ ಲೈಟ್ ಕೆಲವೊಂದು ಅವ ಏನೋ ಏನೇನಿಲ್ಲ ಗೊತ್ತಿಲ್ಲ ನಂಗಂತೂ.
ಒಂದು ಖುಷಿ ಏನಂದ್ರೆ ರೂಮ್ ಮಾತ್ರ ಭಾಳ ಚಂದ ಕ್ಲೀನ್ ಇತ್ತು ರೀ, ಅದ ಖುಷಿಯಾಗಿದ್ದೆ.
ಈಗ ನಾ ರೆಡಿ ಆಗ್ಬೇಕು. ಆ್ಯಂಡ್ ಈ ಪ್ರೋಗ್ರಾಮ್ ಮುಗಿಸಿ ಹೊಳ್ಳೆ ನಂಗೆ ನಾಳೆ ತಿಪ್ಟೂರಿಗೆ ಐತಿ ಪ್ರೋಗ್ರಾಮ. ಸೊ ಅದಕ್ಕೋಸ್ಕರ ನಾ ಮತ್ತೆ ನೈಟ್ ಜರ್ನಿ ಮಾಡ್ಬೇಕು. ಆ್ಯಂಡ್ ಈ ಪ್ರೋಗ್ರಾಮಿಗೆ ಈಗ ಲಘು ಲಘು ರೆಡಿಯಾಗಿ ಹೋಗುರಂತ.
ಇದೇ ಪ್ರೋಗ್ರಾಮಿಗೆ ಹೋದ ವರ್ಷ ನಾನು, ಅಂದ್ರೆ ಹೋದ ಸತಿನೂ ಗಣಪತಿ ಹಬ್ಬದ ಟೈಮ್ನಾಗ ನಾ ಈ ಊರಿಗೆ ಬಂದಿದ್ದೆ. ಸೊ ಡ್ರೆಸ್ ಅಂತೂ ರಿಪೀಟ್ ಆಗಬಾರ್ದೆ. ಸೊ ಅದಕ್ಕೆ ಈ ಸಲ 3 ಡ್ರೆಸ್ ತೊಗೊಂಬಂದೇನಿ. ಸೊ ನೋಡೋಣ ಯಾವ ಡ್ರೆಸ್ ಹಾಕೋತೀನಿ ಅಂತ. ಈ ಡ್ರೆಸ್ ಇವತ್ತು ಪ್ರೋಗ್ರಾಮಿಗೆ ಹಾಕೋಬೇಕಂತ ಹೇಳಿ ಪ್ಲ್ಯಾನ್ ಮಾಡೀನಿ, ನೋಡೋಣಂತ. ಆ್ಯಂಡ್ ರೆಡಿ ಆಕೆ ನಾನು ಅಲ್ಲಿವರೆಗೂ. ಈ ಡ್ರೆಸ್ ನಮ್ಮ ಅಣ್ಣ ಆ ಫಸ್ಟಿಗೆ ವರ್ಕಿಗೆ ಅಂತ ಏನು ಜಾಯ್ನ್ ಆಗಿದ್ದ, ಅವನ ಕಂಪ್ನಿಗೆ ಏನು ಜಾಯ್ನ್ ಆಗಿದ್ದ, ಅವ್ನ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಬೆಂಗಳೂರು ಕಂಪ್ನಿಗೆ ಜಾಯ್ನ್ ಆಗಿದ್ದ ಒಂದು. ಅವಾಗ ಯಾವ ಕಂಪ್ನಿ ಅಂತ ನಂಗೆ ನೆನಪಿಲ್ಲ. ಅವಾಗ ಒಂದು ಫಸ್ಟ್ ಸ್ಯಾಲ್ರಿ ದೇವ್ರಿಗೇನೋ ಅವನ್ನ ಬೇಡ್ಕೊಂಡಿದ್ದ ಅಂತ ಹೇಳಿ ಅಲ್ಲ ಇದಾಗಿತ್ತ. ಸೆಕೆಂಡ್ ಸ್ಯಾಲ್ರಿದು ಅಂದ್ರೊಳಗೆ ನಂಗೆ ಡ್ರೆಸ್ ಕೊಡಿಸ್ತೀನಿ ಅಂತ ಹೇಳಿ ಹೇಳಿದ್ದ ಅವ. ಸೊ ಅವಾಗ ಇದನ್ನು ಬೆಂಗಳೂರಿಂದ ಡ್ರೆಸ್ ತೊಗೊಂಬಂದಿದ್ದ. 3-3.5 ಸಾವಿರ ಏನೋ ಈ ಡ್ರೆಸ್ಸಿಗೆ ಕೊಟ್ಟಿದ್ದವ. ಸೊ ಅವಾಗಿಂದ ಈ ಡ್ರೆಸ್ ನಾ ಇನ್ನೂ ಹಂಗೆ ಕಾಯ್ಕೊಂಡು ಇಟ್ಕೊಂಡೇನಿ. ಸೊ ನಂಗೆ ಹಂಗೆ ಅಂದ್ರೆ ಭಾಳ ಇಷ್ಟ, ಹಿಂಗೇನ್ರ I mean ಚಂದ ಮಾಡಿ ಇಟ್ಕೊತೀನಿ ರೀ. ಅಂದ್ರೆ ಅವನ ಲಘು ಹಿಂಗೆ ನಾಶ ಮಾಡಂಗಿಲ್ಲ, ಭಾಳ ಸೇಫ್ ಮಾಡಿ ಇಟ್ಕೊತೇನೆ. ಸೊ ನಂಗೆ ಹಂಗೆ ಅಂದ್ರೆ ಅವು ಒಂಥರ ಮೆಮೊರೀಸ್ ಇದ್ದಂಗೆ. ಸೊ ಅವ್ನು ನಂಗೆ ಇಟ್ಕೊಳ್ಳೋದು ನಂಗೆ ಭಾಳ ಖುಷಿ ಆಗ್ತೈತಿ, ಚಂದ ಮಾಡಿ ಇಟ್ಕೊಳಕ್ಕೆ. ಅದ್ರ ನಡುವೆ ಇವನು ತಿನ್ಬೇಕಂತ. ಆ್ಯಂಡ್ ನಡುವೆ ಡಯಟ್ ಮಾಡತ್ತೀನಿ, ಯಾವ ಡಯಟ್ ಇಲ್ಲ ಏನಿಲ್ಲ. ನಂಗೆ ಯಾವಾಗ ಆರಾಮ್ ತಪ್ಪಿ ಎಲ್ಲ ಡ್ರಾಪ್ ಮಾಡಿಬಿಟ್ಟೇನಿ. ಚಂದಾಗಿ ಟ್ರೈ ಮಾಡತ್ತೀನಿ. ಬೇಬಿ ಕಾರ್ನ್ದ ಎಲ್ಲಿ ಖಾರ ಮಾಡಿರ್ತಾನಂತ ಚಿಂತೆ ಆಗೈತ್ರಿ ಒಂದು ರೌಂಡ. ಬ್ರಹ್ಮಾಂಡ ಇರು ಬರು ಖಾರ ಎಲ್ಲ ಅದಕ್ಕೆ ಹಾಕ್ಯಾನ್ರಿಪ್ಪ. ಆ ಫಿಂಗರ್ ಚಿಪ್ಸಿಗೆ ಸಾಲ್ಟೆಡ್ ಹೇಳಿದ್ದೆ ರೀ ನಾ, ಹಿಂಗಾಗಿ ಅದಕ್ಕೆ ಖಾರ ಆಗಿಲ್ಲ ಹೇಳಿದ್ದಕ್ಕೆ. ಇದಕ್ಕೆ ನಾ ಹೇಳ್ಬೇಕಿತ್ತು ರೀ. ಈ ಖಾರ ಅಂದ್ರೆ ಒಟ್ಟಾಗಿ ಬರಂಗಿಲ್ಲ ನೋಡ್ರಿಪ್ಪ ನಂಗೆ.
ಈ ಡ್ರೆಸ್ ತೊಗೊಂಡು ಬರ್ಬೇಕಾದ್ರೆ ನಮ್ಮಣ್ಣ ಫೋಟೋ ಕಳಿಸಿದ್ರಿ. ಸೊ ಅವನ ತೊಗೊಂಡು ಬಂದಿದ್ದ ಬೆಂಗಳೂರಿಂದ. ಇಷ್ಟೇ ಯಾಕೆ ಕೊಡಾತಿ ಈ ಡ್ರೆಸ್ಸಿಗೆ ಅಂತ ಹೇಳಿ ನಾನು ಅನ್ಲಿಕತ್ತಿದ್ದೆ. ತೊಗೊಂಡು ಬಂದ್ಮೇಲೆ ಗೊತ್ತಾಗಿದ್ದ ಅದು ವರ್ತ್ ಐತ್ರಿ ಕೊಟ್ಟಿದ್ದ. ಅಷ್ಟು ಅಂದ್ರೆ ಅಷ್ಟು ಚಂದ ಐತಿ ಡ್ರೆಸ್ ಅದು. ಆ್ಯಂಡ್ ಇದು ಫಸ್ಟ್ ಡ್ರೆಸ್ ನನ್ನ ಹತ್ರ ಕಾಸ್ಟ್ಲಿ ಇರೋದು ಅಂತಂದ್ರೆ ಆಗಿನ ಟೈಮ್ನಾಗ 3,500 ಕೊಟ್ಟು ಒಂದು ಡ್ರೆಸ್ ತೊಗೊಂಡೇನಿ. ಅದು ಇದು ಡ್ರೆಸ್ ರೀ. ಫಸ್ಟ್ ಟೈಮ್ ನನ್ನ ಹತ್ರ ಇದ್ದಿದ್ದು ಇದೇ ಡ್ರೆಸ್ ರೀ ಅದು. ಸೊ ಅದೊಂದು ಖುಷಿ ಆಗ್ತೈತಿ, ಅದು ನಮ್ಮ ಅಣ್ಣ ಕೊಡಿಸಿದ್ದಂತ ಹೇಳಿ.
ಉಲ್ಟಾ ಹೊಂಟೆ ನಾನು, ಹಿಂಗೆ ಹೊಂಟ್ರೆ ಕಾಣಿಸಂಗಿಲ್ಲ ಅಂತ ಹೇಳಿ. ಸೊ ರೆಡಿ ಆಗೇನು ಹಿಂಗೆ. ಪಿಂಕಿ ಪಿಂಕಿ ಇನ್ನೂ ಅಲ್ಲೇ ಸ್ಟೇಜ್ ಮ್ಯಾಲೆ ಸ್ಪೀಚ್ ಅದು ನಡೆದಿತ್ತು ರೀ. ಹಿಂಗಾಗಿ ಬ್ಯಾಕ್ ಸ್ಟೇಜ್ ನಿಂತ್ಕೊಂಡಿದ್ದೆ. ಆ್ಯಂಡ್ ಹೆಂಗೆ ಕಾಣ್ಸಾಕತ್ತೀನಿ ಕಮೆಂಟ್ ಮಾಡಿ ಹೇಳ್ರ ಮತ್ತು ಮರಿಬ್ಯಾಡ್ರಿ.
ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬ್ಯಾಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಜೊತೆಗೆ ಏನರ ಸಜೆಷನ್ ಕೊಡ್ತಿದ್ರ ಕಮೆಂಟ್ ಒಳಗೆ ತಿಳಿಸ್ರಿ. ನಾ ಏನರ ತಪ್ಪಿದ್ರೆ ತಿದ್ಕೊಂತೇನೆ ರೀ.
ವ್ಯಕ್ತಿಯಿಂದ ಜಾತಿ ಅಲ್ಲ, ವೃತ್ತಿಯಿಂದ ಜಾತಿ. ಒಬ್ಬ ಮನುಷ್ಯನಲ್ಲಿ ನಾಲ್ಕು ಜಾತಿಗಳಿರ್ತವೆ. ಒಳ್ಳೇದು ಯಾವ ಹೇಳ್ತಾನೋ ಅವನೇ ಬ್ರಾಹ್ಮಣ. ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡೋನೇ ವೈಶ್ಯ. ಒಳ್ಳೆ ಕೆಲಸಕ್ಕೆ ದೇಹ ಉಪಯೋಗಿಸ್ತಾನಲ್ಲ ಅವನೇ ಕ್ಷತ್ರಿಯ. ಇವನ್ನೆಲ್ಲ ಒಪ್ಕೊಂಡಿದ್ದಾನಲ್ಲ ಅವನೇ ಶೂದ್ರ. ಶೂದ್ರ ಅಂದ್ರೆ ಯಾರು? ಕಷ್ಟದಲ್ಲಿರುವಂತ ಕಣ್ಣಿಗೆ ಕನಿಕರ ತೋರಿಸೋದು, ನಮ್ಗೆಲ್ಲ ಅನ್ನ ಹಾಕಿ ಕಾಪಾಡ್ತಾನಲ್ಲ ಅವನು. ಅದಕ್ಕೆ ಎಲ್ರಿಗೂ ಕಾಲ ನಮಸ್ಕಾರ ಮಾಡಿ. ಮೊದಲು ಮನುಷ್ಯ ಮನುಷ್ಯನಾಗಿ ಬಾಳ್ಬೇಕು. ಅದ್ಬಿಟ್ಟು ಅವನು ಯಾವುದೇ ಜಾತಿ ಹೆಸರು ಹೇಳ್ಕೊಂಡು ಬದುಕಿದ್ರು ಏನು ಪ್ರಯೋಜನ ಇಲ್ಲ. ಅಂತ ಜಾತಿ ನಾವು ನಂಬಿಲ್ಲ, ಯಾವತ್ತೂ ನಂಬೋದಿಲ್ಲ. ಬಡವರು ಅಂದ್ರೆ ಬಿದ್ದಿ ದುಡಿತಾರೆ ಅನ್ಕೊಂಡ್ಬಿಟ್ಟಿಲ್ಲ. ನಮ್ ತಾವ ಕೆಲಸ ಮಾಡೋದೇ ಉಡೋ ಬಟ್ಟೆನು ಮಲ್ಗೋ ಮಂದಿರಗಳು ನಾವೇ ಕೊಡೋದು. ಆ ಮಂದಿರಗಳು ನಾವು ಮಲ್ಕೊಳ್ಳೋದು ಯಾರ?
ಸುಬ್ಬು.
ಇವ್ರನ್ನ ಕರ್ಕೊಂಡು ಹೋಗಿ ಎಲೆಕ್ಷನ್ ನಿಲ್ಸು, ಊರಿನ ಜನಗಳು ಹೇಳು, ಇವ್ರು ಮಂತ್ರಿ ಆಗ್ಬೇಕು, ನಾವು ಹೇಳಿದೀವಿ ಅಂತ ಹೇಳು, ಮಂತ್ರಿ ಆಗ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಈ ವೇಷದಲ್ಲಿ ಬಂದಾಗ ಯಾವತ್ತಿಗೂ ಮೈಕ್ ಹಿಡಿದಿಲ್ಲ. ಯಾಕೆ ಹಿಡಿಬೇಕು ಅನ್ನಿಸ್ತಂದ್ರೆ ಈ ಸಿಂಧನೂರಲ್ಲಿ ಹಿಡಿಬೇಕು ಅನ್ನಿಸ್ತು ಸರ್. ನಿಜವಾಗ್ಲು ಈ ವೇಷ ಮಾಡಿ ಎರಡನೇ ಒಂದು ನೃತ್ಯದಲ್ಲಿ ಬಂದಾಗ ಮೈಕ್ ಹಿಡಿಯುವಂತ ವ್ಯಕ್ತಿ ಇವತ್ತು ಒಂದನೇ ಸರಿಗೆ ಮೈಕ್ ಹಿಡಿದಿದ್ದೇನೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಈ ಸಿಂಧನೂರಿನ ಜನ, ಈ ಸಿಂಧನೂರಿನ ನೆಲ. ನಿಜವಾಗ್ಲು ಸರ್, ಸಿಂಧನೂರು ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಹೆಮ್ಮೆ ಇದೆ. ನಾನು ಹುಟ್ಟಿದ್ದೆಲ್ಲೋ, ನಾನು ಬೆಳೆದೆಲ್ಲೋ, ಆದ್ರೆ ಇಲ್ಲಿ ಬಂದಿರೋದು. ಆದ್ರೆ ಇದುವರೆಗೂ ನಾನು ಅನ್ನ ತಿಂತಾ ಇರೋದು ಸಿಂಧನೂರು ಭೂಮಿ ತಾಯಿಯ ಬರ್ತಾ ಇರೋ ಅಕ್ಕಿಯಿಂದ. ನಾನು ಇವತ್ತಿನವರೆಗೂ ಅನ್ನ ಕೊಡಂತ ನಮ್ಮ ಸಿಂಧನೂರು ಜನತೆಗೆ ನಾನು ಯಾವತ್ತಿಗೂ ಚಿರಋಣಿ ಸರ್. ನಿಜವಾಗ್ಲೂ ಜೋರಾದ ಚಪ್ಪಾಳೆ ಹೊಡಿಬೇಕು ಈ ಸಿಂಧನೂರು ಜನಕ್ಕೆ. ಯಾಕಪ್ಪ ಅಂದ್ರೆ ಸರ್, ನಾನು ಆರನೇ ಬಾರಿ ಬಂದಿದ್ದೀನಿ. ತಾವೆಲ್ಲ ನೋಡಿದಿರಾ, ಪ್ರತಿಯೊಂದು ಮೀಡಿಯಾದಲ್ಲಿ ನೋಡಿದಿರಾ. 365 ದಿನ ಕನ್ನಡ ಜಾಗೃತಿ ಮಾಡ್ತಾ ಇದ್ದೇನೆ ಸರ್. 365 ದಿನ 10 ವರ್ಷಗಳಿಂದ ಕನ್ನಡಿಗರ ಪರವಾಗಿ ಇಡೀ ಕರ್ನಾಟಕದಾದ್ಯಂತ ನಿಮ್ಮ ಊರು ಒಂದು ಹಳ್ಳಿಯಲ್ಲಿ ಬಿಟ್ಟಿಲ್ಲ ಸರ್. ಸಿಂಧನೂರು ಹೇಳಿಲ್ಲ ಅಂದ್ರೆ ಆ ವೇದಿಕೆ ಯಾವತ್ತಿಗೂ ಇಳದೇ ಇಲ್ಲ ನಾನು. ನಿಜವಾಗ್ಲೂ ಆ ಸಿಂಧನೂರಿಗಿರೋ ಒಂದು ಗೌರವ. ಇನ್ನೊಂದು ಜನ್ಮ ಅಂತ ಇದ್ರೆ ಸಿಂಧನೂರಲ್ಲಿ ಹುಟ್ಟಬೇಕನ್ನೋ ಆಸೆ ಸರ್. ಆ ವಿಘ್ನೇಶ್ವರನ ಆಶೀರ್ವಾದದಿಂದ ಸಿಂಧನೂರಲ್ಲಿ ಹುಟ್ಟಬೇಕು ಅನ್ನೋ ಆಸೆ. ನಿಜವಾಗ್ಲೂ ಸಿಂಧನೂರು ಜನಕ್ಕೆ ನಾನು ದೇವರ ರೂಪದಲ್ಲಿ ಎಲ್ಲ ಜನತೆಗೂ ನೋಡ್ತೇನೆ ಸರ್. ನಿಜವಾಗ್ಲೂ ಇವತ್ತಿನವರೆಗೂ ನಮ್ಮ ಮನೆಗೆ ಅಕ್ಕಿ ಕಳಿಸ್ತಾ ಇದ್ದಾರೆ ಸಿಂಧನೂರಿಂದ.
ಸಾಸಲ್ ಮನೆಯಿಂದ ಕಳಿಸ್ತಾರೆ. ನಿಜವಾಗ್ಲೂ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ಮತ್ತೆ ವಿಶೇಷವಾಗಿ ನಮ್ಮ ಕಾರುಣ್ಯಾಶ್ರಮ ಅವರು ಕೂಡ ನಿಮ್ಮ ಊರಿಗೆ ಹೆಸರು ತಂದ್ಕೊಡಾರ ಸರ್. ಪುನೀತ್ ಆಶ್ರಮ, ನಮ್ಮ ಪುನೀತ್ ಅವರು ಕೂಡ ಹೆಸರು ತಂದ್ಕೊಡಾರ ಸರ್. ಅಮರೇನ್ ಗೌಡ ಅವರು ಕೂಡ ಹೆಸರು ತಂದ್ಕೊಡಾರ ಸರ್. ನಿಜವಾಗ್ಲೂ ಈ ಊರಿನ ಒಂದು ಚರಿತ್ರೆ ಹೇಳ್ಬೇಕಾದ್ರೆ ಇಡೀ ಕರ್ನಾಟಕ ಜನತೆ ಗೊತ್ತಾಗ್ಬೇಕು ಸರ್, ಸಿಂಧನೂರು ಏನು ಅನ್ನೋದನ್ನ. ನಿಜವಾಗ್ಲೂ ಈ ಸಿಂಧನೂರು ಜನತೆಗೆ ನಾನು ಯಾವತ್ತಿಗೂ ಚಿರಋಣಿ. ಯಾವುದೇ ಊರಿಗೆ ಹೋಗ್ಲಿ, ಯಾವುದೇ ಊರು ಹಳ್ಳಿಗೆ ಹೋಗ್ಲಿ ಸರ್, ನಿಮ್ಮ ಊರ ಹೆಸರು ಹೇಳೇ ಹೇಳ್ತೇನೆ. ಹೇಗೆ ಹೇಳ್ತೇನೆ ಅಂದ್ರೆ, ಅಚ್ಚೆ ವರ್ಷ ನಾನು ಒಂದು ದ್ವಿಚಕ್ರ ವಾಹನದಲ್ಲಿ ಕನ್ನಡ ಜಾಗೃತಿಗೆ ಹೋಗಿ ಬೆಂಗಳೂರಿನಿಂದ ಎಲ್ಲಿಗೆ ಹೋಗಿದ್ದೆ? ಬೆಂಗಳೂರಿನಿಂದ ದ್ವಿಚಕ್ರ ವಾಹನದಲ್ಲಿ ಬೆಂಗಳೂರಿನಿಂದ ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಖಾನವಸಳ್ಳಿ, ಚಿಕ್ಕಜೋಗಿಹಳ್ಳಿ, ಲಿಂಬೆಳಗೆರೆ, ಗಾಣಕಟ್ಟೆ, ಉಜ್ಜಿನಿ, ಕೊಟ್ಟೂರು, ಕೂಡ್ಲಿಗಿ, ಹರಪನಹಳ್ಳಿ, ಹೂವಿನಹಡಗಲಿ, ಮುಂಡರಗಿ, ಗದಗ, ಬೆಟಗೇರಿ, ನೆರೆಗಲ್ಲು, ಗಜೇಂದ್ರಗಡ, ಇಳಕಲ್ಲು, ಹುನಗುಂದ, ಮುದ್ದೇಬಿಹಾಳ, ತಾಳಿಕೋಟೆ, ಮತ್ತೆ ಮುದ್ದೇಬಿಹಾಳ, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಶಾಪೂರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು ಮೂಲಕವಾಗಿ ಕನ್ನಡಿಗರ ಪರವಾಗಿ 365 ದಿನ ಕನ್ನಡ ಜಾಗೃತಿ ಮಾಡ್ತಾ ಇದ್ದಾರೆ ಸರ್. ಇನ್ನೊಂದು ಜನ್ಮ ಅಂತ ಇದ್ರೆ ಈ ನಾಡಲ್ಲೇ ಹುಟ್ಟಬೇಕು, ಈ ಸಿಂಧನೂರಲ್ಲೇ ಹುಟ್ಟಬೇಕಂತ ಹೇಳ್ತಾ ಮತ್ತೊಂದು ವೇಷದಲ್ಲಿ ಬರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಿಜವಾಗ್ಲೂ ಇನ್ನೊಂದು ಹೇಳಬೇಕು, ಎಲ್ಲರ ಬಗ್ಗೆ ಹೇಳಿದೆ, ನಮ್ಮ ಆಟೋ ಚಾಲಕರಿಗೆ ಜೋರಾದ ಚಪ್ಪಾಳೆ. ಎಂತ ಶವಗಳನ್ನು ಒಯ್ತಾರೆ ನಿಜವಾಗ್ಲೂ ಸರ್, ಅಂತ ಮಹಾನುಭಾವ ನೋಡಿ. ನಿಜವಾಗ್ಲೂ ನನಗೊಂದು ಹೆಮ್ಮೆ ಆಗುತ್ತೆ ಸರ್, ಸಿಂಧನೂರಲ್ಲಿ ಎಂತೆಂಥ ಪ್ರತಿಭೆಗಳಿದ್ದಾರೆ ನಿಜವಾಗ್ಲೂ ಸರ್. ಅವ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ನಿಜವಾಗ್ಲೂ ಒಳ್ಳೇದಾಗಲಿ ಸರ್ ತಮಗೂ ಕೂಡ. ಈ ಕಲಾವಿದರ ಪರವಾಗಿ ತಮ್ಮೆಲ್ಲರಿಗೂ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. APMC ward ವರ್ತಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಕಲಾವಿದರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್, ಧನ್ಯವಾದಗಳು.
ಅಂಬರೀಷ್ ಅಂಕಲ್ ಅವರು ಭಾಳ ಚಂದ, ಜೂನಿಯರ್ ಅಂಬರೀಷ್ ಆ್ಯಕ್ಟಿಂಗ್ ಭಾಳ ಚಂದ ಮಾಡಿದ್ರು. ಖರೆಗೂ ಅಂತೂ ಅವ್ರು ನೋಡೋಕ್ಕಾಗಿಲ್ಲ, ಬಟ್ ನಾವು ಮೂವಿ ಒಳಗೆ ನೋಡ್ತಿರ್ತೀವಿ. ಸೊ ನನಗಂತೂ ಇವ್ರದ್ದು ಅವ್ರು ಮಾಡೋ ಸೇಮ್ ಅದೇ ಥರ ಆ್ಯಕ್ಟಿಂಗ್ ಆಯ್ತು. ಅಷ್ಟು ಫುಲ್ ಎನರ್ಜಿಯಿಂದನ ಸೇಮ್ ಹಂಗೆ ಆ್ಯಕ್ಟ್ ಮಾಡ್ತಿದ್ರು. ಸೊ ಅವ್ರನ್ನ ನೋಡಿ ನಾವು ಇನ್ನೂ ಭಾಳ ಕಲಿಬೇಕು. Because ನಾವೀಗ ಸ್ವಲ್ಪ ಕೆಲಸ ಮಾಡಿದ್ರು, ಸ್ವಲ್ಪ ಒಂದು ಎರಡು ಸಾಂಗ್ ಹಾಡಿದ್ರು ಸುಸ್ತಾಗೈತಿ ಅಂತ ಹೇಳಿ ಕುಂತು ಬಿಡ್ತೇವೆ. ಇವ್ರು ಪ್ರತಿ ಸಲ ಸ್ಟೇಜಿಗೆ ಬಂದಾಗೂ ಫುಲ್ ಎನರ್ಜಿಯಿಂದನ ಫುಲ್ ಖುಷಿಯಾಗಿ ನಕ್ಕೊಂಡನ ಬರೋರು. ಕಲಾವಿದ್ರಂದ್ರೆ ಹಂಗೆ ರೀ, ಮನಸ್ನಾಗ ಎಷ್ಟೋ ನೋವಿದ್ರು, ಏನೋ ಒಂದು ತೊಂದರೆ ಇದ್ರು, ಏನೇ ಇದ್ರೂ ಸ್ಟೇಜ್ ಮೇಲೆ ಬಂದಾಗ ಅದನ್ನು ಯಾವತ್ತೂ ತೋರಿಸ್ಕೊಳ್ಳೋದಿಲ್ಲ. ಆ್ಯಂಡ್ ಅಲ್ಲಿ ಏನು ನಾವು ಜನರಿಗೆ ಮನರಂಜನೆ ಕೊಡಬೇಕಲ್ಲ, ಸೊ ಅದನ್ನು ಕೊಡ್ಲಿಕ್ಕೆ ಭಾಳ ಪ್ರಯತ್ನ ಪಡ್ತಿರ್ತೀವಿ. ಆ್ಯಂಡ್ ಇವತ್ತಿನ ಪ್ರೋಗ್ರಾಮ್ ಕಂಪ್ಲೀಟ್ ಕರೋಕೆ ಮೇಲೆ ಇರೋದ್ರಿಂದ ನಾ ಯಾವುದು ಸೌಂಡ್ ಹಾಕಲಿಕ್ಕೆ ಹೋಗಲಿಲ್ಲ, because copyright issues ಆಗ್ತಾವಂತ ಹೇಳಿ. ಆ್ಯಂಡ್ ಇಲ್ಲಿಗೆ ವ್ಲಾಗ್ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗ್ನ ಸಿಗುನಂತ. ಆ್ಯಂಡ್ ಈ ಪ್ರೋಗ್ರಾಮ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ಆ್ಯಂಡ್ ಭಾಳ ಖುಷಿನೂ ಆಯ್ತು, ಯಾಕಂದ್ರೆ ಕಮಿಟಿಯವರಂತೂ ಭಾಳ ಚಂದ ರೆಸ್ಪಾನ್ಸ್ ಮಾಡಿದ್ರು ಆ್ಯಂಡ್ ಅಷ್ಟೇ ಚಂದ ಕೇರ್ ಮಾಡಿದ್ರು. ಸೊ ಅವ್ರಿಗೂ ಕೂಡ ಒಳ್ಳೇದಾಗಲಿ. Thank you, bye bye.